ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಲಘು ಹಾಸ್ಯದ ಧಾಟಿಯಿಂದನೇ ಚಾಟಿ ಬೀಸುವಂತಹ ವಿಶಿಷ್ಟ ವ್ಯಕ್ತಿತ್ವವನ್ನು ಉಳ್ಳಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತಾಡಬೇಕು ಅಂತ ಅವರನ್ನು ಅತ್ಯಂತ ಗೌರವದಿಂದ ನುಡಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕ ದಾವಣಗೆರೆ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅತ್ಯಂತ ಗೌರವದಿಂದ, ಅಭಿಮಾನದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ನನ್ನ ಸ್ನೇಹಿತರು ಶ್ರೀ CB Rishanth, police ವರಿಷ್ಠಾಧಿಕಾರಿಗಳೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದಂಥ ನಮ್ಮ ದಾವಣಗೆರೆ ಮಹಾನಗರದ ಪೂಜ್ಯ ಮಹಾಪೌರರಾದ ಶ್ರೀಮತಿ ಜಯಮ್ಮರವರೇ, ಸ್ನೇಹಿತ ಜಿಲ್ಲಾ ಪಂಚಾಯತಿ CEO doctor ಚಿನ್ನಪ್ಪರವರೇ, ವೇದಿಕೆಯ ಮೇಲಿನ ಎಲ್ಲ ಪದಾಧಿಕಾರಿಗಳೇ, ಗಣ್ಯರೇ, ಎದುರಿಗೆ ಕೂತಂತಹ ಅತಿ ಗಣ್ಯರೇ. If your work is pleasure, life is a joy. If your work is a pleasure, life is a joy. If your work is duty, life is slavery. This is not what I say, it is Maxim Gorky, Russian philosopher ಹೇಳೋದು. ನಾವು ನಮ್ಮ ಕೆಲಸವನ್ನು ಖುಷಿ, ಸಂತೋಷ ಕೊಡೋದು ಅಂತ ನಾವು ಮಾಡಿದರೆ ನಮ್ಮ ಇಡೀ ಜೀವನ ಸಂತೋಷಮಯ ಆಗ್ತದೆ. ನಾವು ನಮ್ಮ ಕೆಲಸವನ್ನು ಡ್ಯೂಟಿ ಅಂತ ಮಾಡಿದರೆ ನಾವು ಗುಲಾಮರಾಗ್ತೇವೆ, ನಮ್ಮ ಜೀವನ ಪೂರ್ತಿ ಗುಲಾಮಗಿರಿ ಆಗ್ತದೆ ಅಂತ ನಾನು ನನ್ನ ಟೇಬಲ್ ಮೇಲೆ ಬರೆದಿಟ್ಕೊಂಡೇನಿ. ನನ್ನನ್ನು ನೋಡಿ ಅನೇಕರು ಅದನ್ನು ಬರೆದಿಟ್ಕೊಂಡಾರೆ. ನಾನು ಧಾರವಾಡದೊಳಗೆ ADC ಇದ್ದಾಗ ಇದನ್ನು ನನ್ನ ಚೇಂಬರ್ದೊಳಗೆ ಎಲ್ಲರಿಗೂ ಕಾಣುವಂಗೆ ಅಂಟಿಸಿದ್ದೆ ಒಂದು 3-4 ಕಡೆಗೆ. ಅಂದ್ರೆ ಕೆಲಸನ ಖುಷಿಪಟ್ಟು ಮಾಡಬೇಕು, ಡ್ಯೂಟಿ ಅಂತ ಮಾಡಿದ್ರೆ ಒಂದು ನಮೂನಿ ಸ್ಲೇವ್ಸ್ ಹಾಕೀವಿ ನಾವು. ಈ ಪಗಾರಕ್ಕೆ ದುಡಿಯುವಂಥದ್ದು, ಸಂಬಳಕ್ಕೆ ದುಡಿಯುವಂಥದ್ದು ಖುಷಿ ಕೊಡಬೇಕಲ್ಲ. What is it that gives purpose to your life? What is it that gives meaning to your life? What is it that drives you whole day? What is it? ಏನದು? ಯಾವುದು ನಿಮ್ಮ ಜೀವನಕ್ಕೆ ಅರ್ಥ ಕೊಡ್ತದೆ? ಯಾವುದು ನಿಮ್ಮನ್ನು ಮುನ್ನುಗ್ಗಿಸ್ತದೆ? ಯಾವುದದು? <laughs> What is your ikigai? What is your ikigai? ನಿಮ್ದು ಏನು? ಹೌದಾ? ಹಂಗೆ ಯಾರು ಚಂದಗೆ ಹುರುಪಿನಿಂದ, ಹುಮ್ಮಸ್ಸಿನಿಂದ, ಇದು ನಂದು ಸಂಬಳಕ್ಕೆ ನಾನು ಕೆಲಸ ಮಾಡಕತ್ತಿಲ್ಲ, ಹುರುಪಿನಿಂದ ಇದ್ರೊಳಗೆ ನಾನು ಅರ್ಥ ಕಂಡ್ಕೊಂಡೇನಿ, ನನ್ನ ಜೀವನದ ಅರ್ಥ ಇದ್ರೊಳಗೆ ಐತಿ ಅಂತ ಯಾರ್ಯಾರು ಕೆಲಸ ಮಾಡ್ಯಾರಲ್ಲ ಅವ್ರಿಗೆ ಇವತ್ತು ಅವಾರ್ಡ್ ಕೊಡಾಕತ್ತೀವಿ ನಾವು. ಇವತ್ತು ಪ್ರಶಸ್ತಿ ಕೊಡಾಕತ್ತೀವಿ, ಸರ್ವೋತ್ತಮ ಸೇವಾ ಪ್ರಶಸ್ತಿ. ಈಗ ಇಲ್ಲಿ ಒಂದು ವರ್ಷಕ್ಕೆ 10 ಕೊಡೋಕೆ ಅವಕಾಶ ಕೊಟ್ಟಾರ. ಇದರ ಅರ್ಥ ಉಳ್ದವ್ರೇನು ಕೆಲಸ ಮಾಡಿಲ್ಲನ?
ಉಳ್ದವ್ರೇನು ಕೆಲಸ ಮಾಡಿಲ್ಲೇನು? ಇಲ್ಲ, ಅವರು ಕೆಲಸ ಮಾಡ್ಯಾರ. ಎಷ್ಟೋ ಮಂದಿಗೆ ನಾವು ಪ್ರಶಸ್ತಿನ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲರಿಗೂ ಲಿಮಿಟ್ ಇದೆ. ಆದರೆ ನನಗೆ ಬಹಳಷ್ಟು ಅಭಿಮಾನದಿಂದ ನಾನು ಹೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಜಿಲ್ಲೆಯಲ್ಲಿ from D group to top most position till me ಯಾರ್ಯಾರು ಕೆಲಸ ಮಾಡ್ತಾರಲ್ಲ ಎಲ್ಲರೂ ಹುರುಪಿನಿಂದ, ಹುಮ್ಮಸ್ಸಿನಿಂದ, ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡಕತ್ತಿದ್ದರಿಂದನೇ ನಮ್ಮ ಜಿಲ್ಲೆಗೆ ಒಳ್ಳೆ ಒಳ್ಳೆ ಹೆಸರು ಬಂದದ ರಾಜ್ಯ ಮಟ್ಟದಲ್ಲಿ. ರಾಜ್ಯ ಮಟ್ಟದಲ್ಲಿ ಏನಂತಾರಂದ್ರೆ, ಏನು ಎಲ್ಲಿ ದಾವಣಗೆರೆ ಅವ್ರನ್ನ ಕೇಳಿ ಏನು ಮಾಡೋದು ಹೇಗೆ ಅಂತ ದಾವಣಗೆರೆ ಅವ್ರನ್ನ ಕೇಳಿ. ಇದು ನಮ್ಮ ಇಲಾಖೆಗೆ ಅಷ್ಟೇ ಅಲ್ಲ, ಈವನ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಯಾರನ್ನ ಕೇಳೋದು, you better speak to Rishanth ಅಂತ DG ಅವರು ಅವ್ರ ಕೆಳಗಿನ ಅಧಿಕಾರಿಗಳಿಗೆ ಹೇಳಿ ಇಲ್ಲಿಂದ ಇನ್ಪುಟ್ಸ್ ತಗೋತಾರ. ಒಂದು ಹೊಸ ಪಾಲಿಸಿ ಮತ್ತೊಂದು ಏನಾರ ಮಾಡಬೇಕು ಅಂದ್ರೆ ಹೆಂಗೆ? ಭಾರಿ ಅಲ್ಲ? ಏನು ಭಾರಿ? ನೀವೆಲ್ಲ ಭಾರಿ. ಹಾಂ, ನೀವೆಲ್ಲ ಈ ಶಕ್ತಿ, ಈ ಹೆಸರು ಮತ್ತೊಂದು ಜಿಲ್ಲೆಗೆ ಬರಬೇಕು ಅಂತಂದ್ರೆ it is just because of you, ನಿಮ್ಮಿಂದ. ಆ ದೃಷ್ಟಿಯಿಂದ ಈ ಸಿವಿಲ್ ಸರ್ವಿಸ್ ಡೇ ಏನೈತಿ, ನಾಗರಿಕ ಸೇವಾ ದಿನ ಇವತ್ತು, ಎಲ್ಲರೂ ಕೂಡ ಒಳ್ಳೆಯ ಸೇವೆ ಮಾಡೋ ನಿರ್ಧಾರ ಮಾಡೋಣ. ಜನಸ್ನೇಹಿ ಆಡಳಿತ, ಜನಮುಖಿ ಆಡಳಿತ, ಜನಪರ ಆಡಳಿತ, good governance, people friendly governance, ಬಹಳಷ್ಟು ಅದ್ರ ಬಗ್ಗೆ ಪುಸ್ತಕಗಳನ್ನು ಓದಿ ಬಹಳಷ್ಟು ಚೆನ್ನಾಗಿ ಪರೀಕ್ಷೆಗಳಲ್ಲಿ ಉತ್ತರಗಳನ್ನು ಬರೆದು ಬಂದಿರ್ತೀವಿ. ಆದ್ರೆ ಒಂದು ಸಲ ನಮಗೆ ಚಲೋ AC chamber ಸಿಕ್ತಂದ್ರೆ, ಚಲೋ AC ಗಾಡಿ ಸಿಕ್ತಂದ್ರೆ, ಒಳ್ಳೆ ಕುರ್ಚಿ ಸಿಕ್ತಂದ್ರೆ ಆ ಓದಿದ್ದನ್ನೆಲ್ಲ ಮರ್ತಾ ಬಿಡ್ತೀವಿ ನಾವು. ಓದಿದ್ದನ್ನು ಮರಿತೀವಿ, ಪರೀಕ್ಷೆದೊಳಗೆ ಬರ್ದದ್ದನ್ನು ಮರಿತೀವಿ, ಇಂಟರ್ವ್ಯೂನೊಳಗೆ ಹೇಳಿದ್ದನ್ನು ಎಲ್ಲ ಮರಿತೀವಿ. ಒಂದು ನಮನಿ ನಾವು ಬಹಳಷ್ಟು ಏನು ಬಾಬುಗಳ ಗತೆ ಬಿಹೇವ್ ಮಾಡ್ತೀವಿ. ನಾವು ಬೇರೆ ಒಂದು ದೇಶದಿಂದ ಈ ದೇಶಕ್ಕೆ ಬಂದು ಆಡಳಿತ ನಡೆಸಬೇಕು ಅಂತೇಳಿ ಬಂದಿರ್ತೀವಲ್ಲ, ಹಾಗೆ ಬಿಹೇವ್ ಮಾಡುವಂತಹದ್ದು ನಾವು ಅದನ್ನು ನೋಡ್ತೀವಿ ನಾವು. ಅದು ಸರಿ ಅಲ್ಲ, ಅದು ಅಲ್ಲ. ಜನಸ್ನೇಹಿ ಆಡಳಿತ, ಜನಮುಖಿ ಆಡಳಿತ ಅಂತಂದ್ರೆ ನಿಮ್ಮ ಆಫೀಸಿಗೆ ಬಂದಂಥ ವ್ಯಕ್ತಿ ನಿಮಗೆ ಶಾಪ ಹಾಕಿ ಹೋಗಬಾರ್ದು. ನಿಮ್ಮ ಆಫೀಸಿಗೆ ಬಂದಂಥ ವ್ಯಕ್ತಿ ನಿಮಗೆ ಶಾಪ ಹಾಕಿ ಹೋಗಬಾರ್ದು, ನಿಟ್ಟುಸಿರು ಬಿಟ್ಟು ಹೋಗಬಾರ್ದು. ಕೆಲಸ ಆಗಲಿ ಬಿಡಲಿ, ಖುಷಿಯಿಂದ ಹೊರಗೆ ಹೋಗ್ಬೇಕಮ್ಮ. ಹಂಗ ನೀವು ಇದ್ರಿ ಅಂದ್ರೆ ಅದು ಜನಸ್ನೇಹಿ, ಜನಪರ, ಜನಮುಖಿ ಆಡಳಿತ ಅಂತ ಅನಿಸ್ಕೋತದ. ಮತ್ತು ನಾವು ಇರುವುದ ಜನರ ಸಲುವಾಗಿ, ಈ ವ್ಯವಸ್ಥೆ ಮತ್ತೊಂದು ಜನ ಎಲ್ಲ ಇರೋದು ನಮ್ಮ ಸಲುವಾಗಿ ಅಲ್ಲ, ನಾವೆಲ್ಲ ಇರೋದು ಜನರ ಸಲುವಾಗಿ. ಆ ದೃಷ್ಟಿಯಿಂದ ಒಳ್ಳೆಯ ಕೆಲಸ ನೀವೆಲ್ಲರೂ ಮಾಡ್ರಿ. ಒಂದೇನೋ ಆಗಲೇ ನೋಡಕತ್ತಿದ್ದೆ, doing what you want is life, doing what you are required to do is job.
ಸೊ ಈ ಜಾಬ್ನೊಳಗೆ ಡೂಯಿಂಗ್ what you want ಅನ್ನೋದನ್ನು ಹುಡುಕ್ಬೇಕು ನಾವು. ಸಂಬಳಕ್ಕೆ ದುಡಿತಿರ್ತೀವಿ 10ರಿಂದ 5, ಎಷ್ಟೋ ಮಂದಿ 10ಕ್ಕೆ ಬರೋದು 11ಕ್ಕೆ ಬರ್ತಾರೆ, 5ಕ್ಕೆ ಹೋಗಿ 4 ಗಂಟೆಗೆ ಪ್ಯಾಕ್ ಮಾಡ್ಕೊಳಕ್ಕೆ ಶುರುನ, 5ಕ್ಕಂದ್ರೆ ಹೋಗ್ಬಿಡೋದು. ಅಂಥವ್ರು ನಿಜವಾಗಿಯೂ ಅವ್ರಿಗೆ ಎದ್ರೊಳಗೂ ಖುಷಿ ಇರೋದಿಲ್ಲ, ಎದ್ರೊಳಗೂ ಅರ್ಥ ಇರೋದಿಲ್ಲ, ಫುಲ್ಫಿಲ್ಮೆಂಟೇ ಇಲ್ಲ, ತೃಪ್ತಿನೇ ಇಲ್ಲ. ಬರೀ ಮನೆಗೆ ಹೋಗೋದು, ಮನೆಗೆ ಹೋಗೋದು, ಮನೆಗೆ. Doing what you want is life, doing what you are required to do is job ಅಂತ. So you want to live your life or do your job, it is up to you. ನೀವು ನಿರ್ಧಾರ ಮಾಡ್ಕೋಬೇಕು ಒಂದು. ಎರಡನೇದು, ಇಷ್ಟನೇ ಇಸ್ವಿ ಒಳಗ ಇಂಥವ ಗೆದ್ದ ಅಂತ ಇತಿಹಾಸದೊಳಗೆ ಓದ್ತೀವಲ್ಲ, ಹರ್ಷವರ್ಧನ, ಪುಲಕೇಶಿ, ಯಾರನ್ನ ಯಾರು ಗೆದ್ದರು ಅಂತ ಹೇಳ್ತೇವೆ, ಯಾರು ಸೋತರು ಅನ್ನೋದನ್ನು ಹೇಳ್ತೇವೆ. ನಿಂತ್ಕೊಂಡು ಯಾರು ಯುದ್ಧ ನೋಡಕತ್ತಿದ್ರು ಅದನ್ನ ಹೇಳ್ತೀವೇನ? ಇತಿಹಾಸದೊಳಗೆ ಅದಾರನ ಅವ್ರು? ಇಲ್ಲಲ್ಲ. ನೋಡಿ ನಕ್ಕವರು ಅವ್ರು ಅದಾರನ? ಏ ಅವೇನ್ ಚಲೋ ಮಾಡ್ಲಿಲ್ಲ ಯುದ್ಧ ಅಂತ ಆಡ್ಕೊಂಡವ್ರು ಅದಾರನ? ಇಲ್ಲ. ಒಂದ್ ನೆನ್ಪಿಟ್ಕೊಂಡ್ಬಿಡ್ರಿ, ನಾವೆಲ್ಲ ನಮ್ಮ ಲೈಫ್ನೊಳಗೆ ಹೆಂಗಿರ್ಬೇಕಂದ್ರೆ, ನಾನು ಒಂದು ಗೆದ್ದವರಾಗಬೇಕು ಇಲ್ಲ ಸೋತವರಾಗಬೇಕು ಅಂದ್ರೆ ಯುದ್ಧ ಮಾಡಬೇಕು. ನೋಡಿ ನಗವ್ರಿಗೆ, ನೋಡಿ ಆಡ್ಕೊಳ್ಳೋರಿಗೆ, ಮತ್ತೊಬ್ಬರಿಗೆ ಇತಿಹಾಸದಲ್ಲಿ ಜಗನ ಇಲ್ಲ, ಸಮಾಜದಾಗೂ ಜಗ ಇಲ್ಲ, ಒಟ್ಟ ಇಲ್ಲ. ಹಂಗೆ ನಾವು ನಮ್ಮದು ಯಾವ ವ್ಯವಸ್ಥೆಗೆ ಇರ್ತೀವಲ್ಲ, ಯಾವ ಆಫೀಸಿಗೆ ಹೋಗಿರ್ತೀವಲ್ಲ, ಅಲ್ಲಿ ನಮ್ದೊಂದು ಛಾಪ್ ಬಿಟ್ಟು ಹೋಗ್ಬೇಕು, ನಮ್ದೊಂದು ಗುರುತು ಬಿಟ್ಟು ಹೋಗ್ಬೇಕು. ಇದ್ರಪ್ಪ ಅವರು, ಅವ್ರ ಕಾಲ್ ಕೀರ್ತಿ ಒಳಗೆ ಹಿಂಗಾಯ್ತು, ಅವ್ರ ಟೈಮ್ನೊಳಗೆ ಹಿಂಗಾಯ್ತು ಅಂತ ನಿಮ್ಮ ಏನು ಪ್ರೆಸೆನ್ಸ್. ನಮ್ಮ ಆಫೀಸ್ನೊಳಗೊಬ್ರು ಶಿರಸ್ತದಾರಾಗಿ ರಿಟೈರ್ ಆಗಿ ಹೋಗ್ಯಾರ, ಅವ್ರನ್ನ ಇನ್ನೂ ತನೂ ಕರೆದು ಕನ್ಸಲ್ಟ್ ಮಾಡ್ತೀವಿ ನಾವು. ಅವ್ರು ಬಿಟ್ಟು ಹೋದ್ರು ಇನ್ನೂ ಕನ್ಸಲ್ಟ್ ಮಾಡ್ತೀವಿ ನಾವು, ಬರ್ರಿ ಸ್ವಲ್ಪ ಲಿಸ್ಟ್ ತಯಾರು ಮಾಡೋದದ, VA ರಿಕ್ರೂಟ್ಮೆಂಟದ್ದು ಒಂದು ಫೈನಲ್ ಲಿಸ್ಟ್ ಮಾಡೋದದ ಬರ್ರಿ ಅಂತ ಹೇಳಿ. ಯಾಕೆ ಅಂದರೆ ನಿಮ್ಮ ಪೊಸಿಷನ್ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಜ್ಞಾನ, ಆ ಇದ್ರೊಳಗೆ ನಿಮ್ಮ ಪರಿಣಿತಿ, ನಿಮ್ಮ ಎಕ್ಸ್ಪರ್ಟೈಸ್, ನಿಮ್ಮ ರಿಕಗ್ನಿಷನನ್ನು ನಿರ್ಧಾರ ಮಾಡ್ತದೆ. ಆ ದೃಷ್ಟಿಯಿಂದ ನೀವು ಯಾವ ಜಾಗದೊಳಗದಿರಿ ಆ ಜಾಗದೊಳಗೆ ಒಂದು ಗುರುತು ಬಿಟ್ಟು ಹೋಗಬೇಕು. ಏನಿದ್ದೋ ಮಾರಾಯಪ್ಪ shiva shiva ಅಂತೂ ಅಂತಾರಲ್ಲ, ಅವರು ಗುರುತು ಬಿಟ್ಟು ಹೋಗಿರ್ತಾರ. ಹಾಗಾಗ್ಬ್ಯಾಡ್ರಿ, ಹಂಗಲ್ಲ. ಬಹಳಷ್ಟು ಖುಷಿಯಿಂದ ಏನಿದ್ರಪ್ಪ ಅವ್ರ ಕಾಲಕ್ಕೆ ಹಿಂಗಿತ್ತು ಹಿಂಗಾಯ್ತು ಅಂಥೇಳಿ ಹಂಗೆ ನೆನೆಸುವಂಗ ನೀವು ಕೆಲಸ ಮಾಡ್ರಿ. ಕೊರೋನಾ ಇರಲಿ, ಕೊರೋನಾ ನಾವು ಬಂದಾಗ ನಾವಿಲ್ಲೇನು ಆಗಸ್ಟ್ 2019ಕ್ಕೆ ಬಂದು ಜಾಯ್ನ್ ಆದ್ನಲ್ಲ, ಆವಾಗ ಕೊರೋನಾ ಇದ್ದಿಲ್ಲ. August, September, October, November, December, January, February, March, April ಬಂತು, ಹೌದಾ? March last week. So ಆ ಅಷ್ಟು ತಿಂಗಳು ನಾವೇನು ಖಾಲಿ ಕುಂತಿದ್ವೇನ?
ಹೌದಾ? ಹೆಂಗೆ ಕೆಲಸ ಮಾಡಬೇಕು, ಜನರನ್ನ ಹೆಂಗೆ ಮುಟ್ಟಬೇಕು ಅಂತ ಅವಾಗ ನಿರ್ಧಾರ ಎಲ್ಲರೂ ಕೂಡ್ಕೊಂಡು ಮಾಡಿದ್ವೇ ಇಲ್ಲ. ಜನರ ಮಧ್ಯೆ ಹೋಗಿ ಜನರ ಜೊತೆಗೆ ಇದ್ಕೊಂಡು ಜನರಿಗೆ ನಮ್ಮ ಎಲ್ಲ ವ್ಯವಸ್ಥೆಯನ್ನ ನಿಮ್ಮ ಜೊತೆ ಇದ್ದೀವಿ, ನಾವು ನಿಮ್ಮ ಕೆಲಸ ಮಾಡ್ತೀವಿ ಅಂತ ಹೇಳುವ ಒಂದು ಸ್ಪಷ್ಟ ಸಂದೇಶವನ್ನು ನಾವು ಕೋವಿಡ್ಕಿನ ಮೊದಲ ಕೊಟ್ಟಿದ್ವೇ ಇಲ್ಲ? ಕೊಟ್ಟಿದ್ವಿ. ಕೋವಿಡ್ ಒಂದು ನೆಪ ಮಾತ್ರ, ಇನ್ನಷ್ಟು ನಮ್ಮ ಸೇವೆಯನ್ನು ಜನರಿಗೆ ಹತ್ತಿರ ಒಯ್ಯಲಿಕ್ಕೆ. ಆದರೆ ನಾವು ಕೋವಿಡ್ ಇರಲಿ, ಕೋವಿಡ್ ಇರದೇ ಇರಲಿ, ಜನರಿಗೆ ನಮ್ಮ ಇಲಾಖೆಯಿಂದ ಸಿಗು ಸೇವೆಯನ್ನು ಯಾವುದೇ ತೊಂದರೆ, ಅಡೆತಡೆ, ತಾಪತ್ರಯ ಇಲ್ಲದ ಅವ್ರಿಗೆ ಮುಟ್ಟಿಸ್ತೀವಿ ಅನ್ನೋ ನಿರ್ಧಾರ ಇಲ್ಲಿ ಕುಂತ್ಕೊಂಡು ಮಾಡೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಂದು ಸಲ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆಯ ಮತ್ತು ಸಿವಿಲ್ ಸರ್ವಿಸ್ ಡೇ ಶುಭಾಶಯಗಳನ್ನು ಹೇಳ್ತಾ, ಈಗ ಒಬ್ಬೊಬ್ಬರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳ್ಯಾರ, ಆದೇಶ ಆಗೈತೆ. ಯಾಕಂದ್ರೆ ಅವರೆಲ್ಲ ಅದನ್ನು ಕನ್ನಡಿ ಹಳ್ಳು ಹಾಕೊಂಡು ಇಟ್ಕೋತಾರಂತ. ಅಷ್ಟರಿಗೂ ನಾವು ಎಟ್ ಎ ಟೈಮ್ ಮಾಡಿದ್ರೆ ಅದನ್ನು ಕನ್ನಡಿ ಹಳ್ಳು ಹಾಕ್ಸೋದು ತೊಂದರೆ ಆಕತಿ, ಒಬ್ಬೊಬ್ರಿಗೇ ಮಾಡ್ಬೇಕು ನೀವು ಅಂತಂದಾರ. ತಡ ಆಗಲಿ, ಏನು ಮಾಡೋದು, ಒಬ್ಬೊಬ್ರಿಗೆ ಮಾಡೋಣ ಅಂತ ಹೇಳಿ ಯಾರು ಹೇಳ್ಯಾರ ಗೊತ್ತಾ ನಿಮ್ಗೆ? ಅದ್ರಾಗ ವ್ಯಾಪಾರನೂ ಐತಿ. ಅದಕ್ಕೆ ಎಲ್ರಿಗೂ ಮತ್ತೊಂದ್ಸಲ ಶುಭಾಶಯ ತಿಳಿಸಿ ಈಗ ಒಬ್ಬೊಬ್ಬರಿಗೆ ನಾವು ಸನ್ಮಾನ ಮಾಡೋಣ, ಪ್ರಶಸ್ತಿ ಕೊಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
Nakshatra TV local news, ಇದು ನಿಮ್ಮದೇ ಧ್ವನಿ.